ಇವತ್ತು Chennai Super Kings ಅವರು Mumbai Indians ಅವ್ರನ್ನ ಪುಣೆಯಲ್ಲಿ ಎದುರಿಸ್ತಾ ಇದ್ದಾರೆ. ಈ ಹಿಂದೆ Chennai Super Kings ಅವರು Mumbai Indians ಅವ್ರನ್ನ ಮುಂಬೈನ ವಾಂಖಡೆಯಲ್ಲಿ ಎದುರಿಸಿದ್ರು. ಇವಾಗ ಕೊನೆ ಓವರ್ನಲ್ಲಿ ಕೇದಾರ್ ಜಾಧವ್ ಅವ್ರನ್ನ ಗೆಲ್ಸಿದ್ರು. ಈ ಸೇಡನ್ನ ತೀರಿಸ್ಕೊಬೇಕು ಅಂತ ಇವತ್ತು Mumbai Indians ಅವರು ತುಂಬಾನೇ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗಿದ್ರೆ ಇವತ್ತು Mumbai Indians ಪರ ಆಟ ಆಡೋ 11 ಮಂದಿ ಯಾರು? ಓಪನಿಂಗಲ್ಲಿ ಯಾವುದೇ ರೀತಿ ಬದಲಾವಣೆ ಇರೋದಿಲ್ಲ. ಸೂರ್ಯಕುಮಾರ್ ಯಾದವ್ ಹಾಗೂ ಎವಿನ್ ಲೆವಿಸ್ ಅವರು ಓಪನ್ ಮಾಡೋದು ಪಕ್ಕ. ಅದಾದ್ಮೇಲೆ ಇಶಾನ್ ಕಿಶನ್, Rohit Sharma ಹಾಗೂ ಕೃಣಾಲ್ ಪಾಂಡ್ಯ ಅವರು ಬ್ಯಾಟಿಂಗಿಗೆ ಕ್ರಮಾಂಕವಾಗಿ ಬರ್ತಾರೆ. ಇನ್ನು ಕೈರನ್ ಪೊಲಾರ್ಡ್ ಹಾಗೂ ಹಾರ್ದಿಕ್ ಪಾಂಡ್ಯ ಕೂಡ ಇವತ್ತಿನ ಮ್ಯಾಚ್ನ ಆಡೇ ಆಡ್ತಾರೆ. ಇನ್ನು ಫಾಸ್ಟ್ ಬೌಲಿಂಗ್ ವಿಭಾಗಕ್ಕೆ ಬರೋದಾದ್ರೆ ಮಿಚೆಲ್ ಮೆಕ್ಲೆನಗೆನ್ ಹಾಗೂ ಮುಸ್ತಫಿಜುರ್ ರೆಹಮಾನ್ ಅವರು ಆಡೋದು ಪಕ್ಕ. ಜಸ್ಪ್ರೀತ್ ಬುಮ್ರಾನ ತೆಗೆದುಹಾಕೋ ಹಾಗಿಲ್ಲ. ಇನ್ನು ಈ ಸೀಸನ್ನಲ್ಲಿ ಬಹಳ ಮಿಂಚ್ತಾ ಇರುವಂಥ ಮಯಾಂಕ್ ಮಾರ್ಕಂಡೆ ಅವ್ರನ್ನ ಹೇಗೆ ಮರಿತೀರಾ ಹೇಳಿ? ಮಯಾಂಕ್ ಮಾರ್ಕಂಡೆ ಇವತ್ತಿನ ಸ್ಪಿನ್ ವಿಭಾಗದಲ್ಲಿ ಇದ್ದೇ ಇರ್ತಾರೆ. ಇವತ್ತು ಪಂದ್ಯ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇನ್ನು ಪುಣೆ ಚೆನ್ನೈನ ಹೋಮ್ ಗ್ರೌಂಡ್ ಆಗಿದ್ರೂ ಚೆನ್ನೈಯಷ್ಟು ಸಪೋರ್ಟ್ ಪುಣೆಯಲ್ಲಿ ಅವ್ರಿಗೆ ಸಿಗೋದಿಲ್ಲ. ಹೀಗಾಗಿ ಇವತ್ತು Rohit Sharma ಪಡೆ ಮ್ಯಾಚನ್ನು ಗೆಲ್ಲೇಬೇಕು ಅನ್ನೋ ತವಕದಲ್ಲಿದ್ದಾರೆ.
IPL news ನೋಡೋದ್ರ ಜೊತೆಗೆ ನೀವೀಗ ಮೈಕೆಲ್ ಫ್ಯಾಂಟಸಿ ಕೂಡ ಆಡ್ಬೋದು. ಲಿಂಕ್ ಕ್ಲಿಕ್ ಮಾಡಿ, ಮ್ಯಾಚ್ ಪ್ರಿಡಿಕ್ಟ್ ಮಾಡಿ, ದುಡ್ಡು ಗೆಲ್ಲಿ.